ಇನ್ನು ರಾಜ್ಯದಲ್ಲಿ ವರುಣನ ಆರ್ಭಟ ಜೋರಾಗ್ತಾ ಇದೆ. ಈ ವರುಣನ ಆರ್ಭಟಕ್ಕೆ ಕರಾವಳಿ ಮಲೆನಾಡು ಜನರು ತತ್ತರಿಸಿ ಹೋಗ್ತಾ ಇದ್ದಾರೆ. ರಾಜ್ಯದಲ್ಲಿ ವರುಣನ ಆರ್ಭಟ ಜೋರಾಗ್ತಾ ಇದೆ. ಕರಾವಳಿ ಮಲೆನಾಡು ಪ್ರದೇಶದಲ್ಲಿ ಜನರು ತತ್ತರಿಸಿ ಹೋಗ್ತಾ ಇದ್ದಾರೆ. ಹಾಸನ, ಚಿಕ್ಕಮಗಳೂರು, ಕೊಡಗಿನಲ್ಲಿ ಭಾರಿ ಮಳೆಯಾಗ್ತಾ ಇದೆ. ನಿರಂತರವಾಗಿ ಮಳೆ ಸುರಿತಾ ಇರುವ ಕಾರಣಕ್ಕಾಗಿ ಊರುಗಳೇ ಮುಳುಗಡೆ ಆಗ್ತಾ ಇದೆ. ಪ್ರವಾಹದ ಪರಿಸ್ಥಿತಿ ಉಂಟಾಗ್ತಾ ಇದೆ. ನದಿಗಳು ಕೂಡ ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇವೆ. ರಸ್ತೆಗಳು, ಸೇತುವೆಗಳು ಮುಳುಗಡೆ ಆಗ್ತಾ ಇದ್ರೆ ಸಂಪರ್ಕವೇ ಕಟ್ಟಾಗ್ತಾ ಇದೆ ಗ್ರಾಮಗಳಿಂದ ಗ್ರಾಮಕ್ಕೆ. ಇದರಿಂದ ವಾಹನ ಸವಾರರು ಪರದಾಟವನ್ನು ನಡೆಸ್ತಾ ಇದ್ದಾರೆ. ಜನಜೀವನ ಅಸ್ತವ್ಯಸ್ತವಾಗ್ತಾ ಇದೆ. ಗಮನಿಸ್ತಾ ಇರ್ಬೋದಲ್ವಾ ನೋಡಿ, ಕಳೆದ 3-4 ದಿನಗಳಿಂದ ಈ ಕರಾವಳಿ ಭಾಗ, ಮಲೆನಾಡು ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ. ಇದರಿಂದ ಏನು ಸಮಸ್ಯೆ ಅಂತ ಹೇಳಿದ್ರೆ, ಮಳೆ ನೀರು ರಸ್ತೆಗಳನ್ನು ತುಂಬ್ಕೋತಾ ಇರುವಂಥದ್ದು, ರಸ್ತೆಗಳು ಕೆರೆಗಳಂತ ಆಗ್ತಾ ಇದೆ. ಇದರ ಜೊತೆಗೆ ಪ್ರವಾಹದ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಲ್ಲ ಕಡೆ ಕೂಡ. ಹೀಗಾಗಿ ಜನರು ಪರದಾಟವನ್ನು ನಡೆಸ್ತಾ ಇದ್ದಾರೆ, ವಾಹನ ಸವಾರರು ಪರದಾಟವನ್ನು ನಡೆಸ್ತಾ ಇದ್ದಾರೆ, ಜನಜೀವನ ಅಸ್ತವ್ಯಸ್ತವಾಗ್ತಾ ಇದೆ. ಇನ್ನು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಧಾರಾಕಾರವಾಗಿ ಮಳೆಯಾಗ್ತಾ ಇದೆ. ಇವತ್ತು 5 ತಾಲೂಕಿನ ಶಾಲೆಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಅಂಗನವಾಡಿ, ಪ್ರಾಥಮಿಕ, ಪ್ರೌಢಶಾಲೆಗಳಿಗೆ ಈಗಾಗಲೇ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಕಳಸ, ಮೂಡಿಗೆರೆ, ಶೃಂಗೇರಿ, ಕೊಪ್ಪ, ಎನ್ಆರ್ಪುರ ಈ ತಾಲೂಕಿನ ಶಾಲೆಗಳಿಗೆ ರಜೆಯನ್ನ ಘೋಷಣೆ ಮಾಡಿದ್ದಾರೆ ಜಿಲ್ಲಾಧಿಕಾರಿಗಳು. ಮೀನಾ ನಾಗರಾಜ್ ಅವರು ಈಗಾಗಲೇ ಆದೇಶವನ್ನು ಕೂಡ ಹೊರಡಿಸಿದ್ದಾರೆ ಚಿಕ್ಕಮಗಳೂರು DC ಅವರು. ಇನ್ನು ಕೊಡಗು ಜಿಲ್ಲೆಯಾದ್ಯಂತ ಕೂಡ ಗುಡುಗು ಸಹಿತ ವರುಣಾರ್ಭಟ ಜೋರಾಗಿದೆ. ಅಲ್ಲೂ ಕೂಡ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. ನೋಡಿ, ಪ್ರತಿ ವರ್ಷ ಮಳೆ ಬಂದಂತಹ ಸಂದರ್ಭದಲ್ಲಿ ಈ ಮಲೆನಾಡು ಭಾಗ, ಕರಾವಳಿ ಭಾಗದಲ್ಲಿ ಇಂತಹ ಸಮಸ್ಯೆಗಳು ಎದುರಾಗ್ತಾನೆ ಇರುತ್ತೆ. ಈಗ ಮಳೆ ಮುಂದುವರೆದಿರುವ ಕಾರಣಕ್ಕಾಗಿ ಏನಾಗಿದೆ ಅಂದರೆ ಇವತ್ತು ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. ಮತ್ತೊಂದು ಕಡೆ ಮಲೆನಾಡು ಪ್ರದೇಶದಲ್ಲಿ ಭೂಕುಸಿತ ಮತ್ತೆ ಮತ್ತೆ ಸಂಭವಿಸ್ತಾ ಇದೆ. ಮನೆ ಪಕ್ಕದಲ್ಲೇ ಭೂಮಿ ಕುಸಿದಿದೆ. ಕೊಪ್ಪ ತಾಲೂಕಿನ ಹುತ್ತಿನ ಗದ್ದೆ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನಲ್ಲಿರುವಂತಹ ಗ್ರಾಮ ಇದು. ಸೊ ಇಲ್ಲಿ ಭೂಕುಸಿತವಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಪದೇ ಪದೇ ಈ ಭೂಕುಸಿತ ಸಂಭವಿಸ್ತಾನೆ ಇದೆ. ಮನೆ ಕುಸಿಯುತ್ತಿದ್ದು ಆತಂಕದಲ್ಲಿ ಸಚಿನ್ ಕುಟುಂಬ ಕೂಡ ಇದೆ. ನೋಡಿ, ಗಮನಿಸ್ತಾ ಇದ್ದೀರಾ, ಇದು ಭೂಕುಸಿತ ಪದೇ ಪದೇ ಚಿಕ್ಕಮಗಳೂರು ಭಾಗದಲ್ಲಿ ಇದು ಸಂಭವಿಸ್ತಾ ಇದೆ. ಭೂಕುಸಿತ ಆಗ್ತಾನೆ ಇದೆ. ಇದರಿಂದ ಜನರು ಆತಂಕದಲ್ಲಿದ್ದಾರೆ. ಒಂದು ಕಡೆ ರಸ್ತೆಗಳಲ್ಲಿ ಸಂಭವಿಸುವಂತಹ ಭೂಕುಸಿತ ಒಂದು ಕಡೆ ಆದರೆ, ಮನೆಗಳ ಪ್ರದೇಶದಲ್ಲಿ ಮನೆಯ ಹಂಚಿನಲ್ಲಿ ಅಥವಾ ಮನೆ ನಿರ್ಮಾಣ ಮಾಡಿರ್ತಾರೆ, ಅದರ ಪಕ್ಕ ಗುಡ್ಡ ಇರುತ್ತೆ, ಅದು ಕೂಡ ಕುಸಿತವಾಗ್ತಾ ಇರುತ್ತೆ. ಇದರಿಂದ ಕುಟುಂಬಸ್ಥರು ಕೂಡ ಇದು ಆತಂಕಗೊಂಡಿದ್ದಾರೆ.
ಇನ್ನು ಹಾವೇರಿ ಜಿಲ್ಲೆಯಲ್ಲೂ ಕೂಡ ವರುಣನ ಆರ್ಭಟ ಮುಂದುವರೆದಿದೆ. ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಈಗ ವರದಾ ನದಿ ಉಕ್ಕಿ ಹರಿತಾ ಇದೆ. ಇದರ ನಡುವೆ ಯುವಕರ ಹುಚ್ಚಾಟ. ನಿರಂತರ ಮಳೆಗೆ ಕಳಸೂರು ಸೇತುವೆ ಜಲಾವೃತವಾಗಿದೆ. ಹಳ್ಳ ಕೊಳ್ಳ ನದಿಗಳು ಉಕ್ಕಿ ಹರಿತಾ ಇವೆ. ಈ ಸಂದರ್ಭದಲ್ಲೂ ಕೂಡ ಯುವಕರು ಹುಚ್ಚಾಟವನ್ನ ಮೆರೆದಿದ್ದಾರೆ. ನೋಡಿ, ಭಾರಿ ಮಳೆ ಆಗ್ತಾ ಇದೆ, ನದಿ ತುಂಬಿ ತುಳುಕ್ತಾ ಇದೆ, ಜೋರಾಗಿ ಹರಿತಾ ಇದೆ ನದಿ. ಇದರ ನಡುವೆ ಅಲ್ಲಿರುವಂಥ ಜನರು ನಿಂತ್ಕೊಂಡಿದ್ದಾರೆ. ಕೊಚ್ಕೊಂಡು ಹೋದರೆ ಯಾರು ಕೇಳೋದು? ಇನ್ನು ಪಶ್ಚಿಮ ಘಟ್ಟಗಳ ಸಾಲಿನಲ್ಲೂ ಕೂಡ ಧಾರಾಕಾರವಾಗಿ ಮಳೆಯಾಗ್ತಾ ಇದೆ ಮಹಾರಾಷ್ಟ್ರ ಭಾಗದಲ್ಲಿ. ಇದರಿಂದ ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಒಂದಿಷ್ಟು ಅವಾಂತರ ಕೂಡ ಸೃಷ್ಟಿಯಾಗಿದೆ. ಅಪಾಯದ ಮಟ್ಟ ಮೀರಿ ಕೂಡ ಹರಿತಾ ಇರುವಂಥದ್ದು ತುಂಗಾ. ಶಾರದಾ ಪೀಠದ ಸುತ್ತಲೂ ಕೂಡ ನದಿಯ ನೀರು ಬಂದು ತುಂಬಿಕೊಂಡಿದೆ, ಜಲಾವೃತವಾಗಿದೆ. ಶಾರದಾ ಪೀಠಕ್ಕೆ ಈಗ ಜಲಕಂಟಕ, ಜಲದಿಗ್ಬಂಧನವನ್ನ ಹೇರಿದ್ದಾನೆ ವರುಣ. ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ಪಟ್ಟಣದಲ್ಲಿರುವಂತಹ ಶಾರದಾ ಪೀಠ ಸುತ್ತಮುತ್ತಲೂ ಈಗ ಜಲಕಂಟಕ ಅಂದರೆ ಜಲದಿಗ್ಬಂಧನವನ್ನ ಹೇರಿದ್ದಾನೆ ವರುಣ. ನೋಡಿ, ಗಮನಿಸ್ತಾ ಇದ್ರಲ್ವಾ, ಶಾರದಾ ಪೀಠದ ಸುತ್ತ ಕಂಪ್ಲೀಟ್ ಆಗಿ ನೀರು ತುಂಬಿಕೊಂಡಿದೆ. ಕಾರಣ ಮಳೆಯಾಗ್ತಾ ಇರುವಂಥ ಪರಿಣಾಮ ಇದು.